Public T V ರಂಗಣ್ಣನ ಕನಸಿನ ಕೂಸು. ಆದರೆ ಈಗ ಅದರ ಒಂದು ಪಿಲ್ಲರ್ ಕಳಚಿ ಬಿದ್ದಿದೆ. ಬಿಗ್ ಬುಲೆಟಿನ್ ನಲ್ಲಿ ಫೇಮಸ್ ಆಗಿದ್ದ ರಾಧಕ ಫೋಕಸ್ ಕಡೆ ಮುಖ ಮಾಡಿದ್ಯಾಕೆ? ಬಿಡಲ್ಲ ಬಿಡಲ್ಲ ಅಂತ ಬಿಗಿಯಾಗಿ ಇಟ್ಕೊಂಡಿದ್ದ ಪಬ್ಲಿಕ್ ಟಿವಿನ ದಿಢೀರಂತ ಬಿಡೋದಕ್ಕೆ ಕಾರಣ ಏನು? ಅಷ್ಟಕ್ಕೂ ಅಲ್ಲಿ ಅಂಥದ್ದು ಏನ್ ನಡೀತು? ರಂಗಣ್ಣನಿಗೆ ರಾಧಕ್ಕ ಬೇಡವಾದ್ರ ಅಥವಾ ರಾಧಕ್ಕನಿಗೆ ಪಬ್ಲಿಕ್ ಬೇಸರ ತಂತ? ಎಸ್, ರಾಧಾ ಹಿರೇಗೌಡರ್ ಈಗ ಮಹಿಳಾ ರಾಜಕಾರಣಿ ಆರಂಭ ಮಾಡ್ತಾ ಇರುವ ಫೋಕಸ್ ಎಂಬ ಚಾನಲ್ ಒಂದರ ಎಡಿಟರ್ ಇನ್ ಚೀಫ್ ಆಗಿ ನೇಮಕಗೊಂಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇತ್ತು. ಇದಕ್ಕೆ ಹಿಡಿದ ಕನ್ನಡಿಯಂತಿದೆ ಒಂದು ವಾರದ ಬಿಗ್ ಬುಲೆಟಿನ್. ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗಿರುವ ರಾಧಕ್ಕ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಸದ್ಯ ಬಂದಿರೋ ಮಾಹಿತಿಯ ಪ್ರಕಾರ ರಾಧಾ ಹಿರೇಗೌಡರ್ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಆದರೆ ಇದನ್ನ ಯಾರೂ ಕೂಡ ಅಧಿಕೃತವಾಗಿ ಪ್ರಕಟ ಮಾಡಿಲ್ಲ. ಏನೇ ಆಗ್ಲಿ, ಸದ್ಯ ಫೋಕಸ್ ನ್ಯೂಸ್ ಚಾನೆಲ್ಗೆ ಸೇರಿರೋ ರಾಧಕ್ಕನಿಗೆ ಪಬ್ಲಿಕ್ನಲ್ಲಿ ಸಿಕ್ಕಂತಹ ಸಕ್ಸಸ್ ಫೋಕಸ್ನಲ್ಲೂ ಕೂಡ ಸಿಗುತ್ತಾ? ಒಂದು ವೇಳೆ ಸಿಗ್ಲಿಲ್ಲ ಅಂತ ಅಂದ್ರೆ ಮತ್ತೆ ಪಬ್ಲಿಕ್ ಕಡೆ ಮುಖ ಮಾಡ್ತಾರ? ಎಲ್ಲದಕ್ಕೂ ಕೂಡ ಕಾಲವೇ ಉತ್ತರ ನೀಡಬೇಕಾಗಿದೆ. ಎನಿವೆ, ನಮ್ಮ ಯೂತ್ ಸ್ಟಾರ್ಸ್ ಕಡೆಯಿಂದಲೂ ಕೂಡ ರಾಧಕ್ಕನಿಗೆ ಆಲ್ the best.